Govinda
Govinda Govinda Govinda Govinda Govinda Shiva Govinda Govinda Shiva Govinda Govinda Shiva Govinda Govinda Shiva Govinda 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 Govinda. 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 Govinda.
ಅಪ್ಪಯ್ಯ ಏನಿದ್ರು ಮಾಟಕ ಮಾತ್ರ ಇದ್ರು ಸಂತಾನ ಬೇಕಂದ್ರೂ ಸರ್ವರು ನೀವು ಬಂದ್ರೆ ಏನು ರೋಗ ಏನು ಕಾಯಿಲೆ ಇದ್ರು ನಾನೇ ನಾನೇ ಪೂರೈಸ್ತೀನಂತ ಲೋಕಕ್ಕೆ ಡಂಗು ಸಾರ್ಸತ್ತ ಈ ಕೂಗನ ಮಾತ್ರ ಸದಾ ಸದಾ ನನಗೆ ಮಾತ್ರ ದೃಢ ಭಕ್ತಿಯಿಂದ ಒಂದೇ ಭಕ್ತಿಯಿಂದ ಒಂದೇ ಮಾರ್ಗದಿಂದ ನನಗೆ ನೆನೆದಿದ್ದವರಿಗೆ ಮಾತ್ರ ಅವ್ರ ಮನೆ ಉದಾಸನಲ್ಲಿ ಇರ್ತೀನಂತ ತಿಳಿಸತ್ತ, ಯಾವತ್ತಿಗೂ ಕೈ ಬಿಡಲ್ಲ ಅಂತ ತಿಳಿಸತ್ತ. ಇದೇ ಇದೇ ನನ್ನ ಆಜ್ಞೆ ಉಂಟತ್ತ. ಮತ್ತೊಂದು ಹೋಗು, ಸರ್ವ ಭಕ್ತಾದಿಗಳು ಮಾತ್ರ ಸದಾ ನಾನಿರ್ತೀನಿ ಈ ಗ್ರಾಮದಲ್ಲಿ, ಈ ಅಡ್ಡೆನಲ್ಲಿ ಸದಾ ನಾನಿರ್ತೀನಂತ ತಿಳಿಸತ್ತ. ಎಷ್ಟು ನಡೆದ್ರೆ ಅಷ್ಟೇ ಕಾಪಾಡ್ತೀನಂತ ತಿಳಿಸು, ಎಷ್ಟು ನಡೆದ್ರೆ ಅಷ್ಟೇ ಹಣ ಕೊಡ್ತೀನಂತ ತಿಳಿಸತ್ತ. ಅಪ್ಪಯ್ಯ ಇದು ವಂಶಕ್ಕೆ ತಿಳಿಸತ್ತ. ಗೋವಿಂದ ನಾಮ ಸ್ಮರಣ ಎಲ್ಲಿರುತ್ತೋ ನಾನು ಅಲ್ಲೇ ಇರ್ತೀನಂತ ಮಾತ್ರ ಮರಿಬೇಡತ್ತ. ಸದಾ ಸದಾ ತಿಳಿಸತ್ತ ಈ ಕೂಗನ ಮಾತ್ರ.